ಮಿತ್ರರೇ, ತುಮಕೂರಿನ ಲೋಕಸಭಾ ಕ್ಷೇತ್ರದ ಮಹಾಜನತೆಗೆ ನಾ ಮೊಟ್ಟ ಮೊದಲಿಗೆ ನನ್ನ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ
ಚೂರು ಹಿಂದಕ್ಕೆ ಮೊಬೈಲ್ ಮಹೇಶ್ ಮಹೇಶ್. ಸರ್, ಇನ್ನೊಂಚೂರು ಹಿಂದೆ ಮೊಬೈಲ್.
ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ. ಈ ಚುನಾವಣೆಯನ್ನು, ಈ ಗೆಲುವನ್ನು ನಮ್ಮ ರಾಷ್ಟ್ರೀಯ ನಾಯಕರುಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ, ಸನ್ಮಾನ್ಯ ಅಮಿತ್ ಶಾ ಅವರಿಗೆ, ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರಿಗೆ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ.
ಚೂರು ಹಿಂದೆ ಸರ್. ಸರ್, ಚೂರು ಹಿಂದೆ.
ಪ್ರಾಯಶಃ ಎರಡು ಬಾರಿ ಸೋತಂತ, ಎರಡು ಕಡೆ ಸೋತಂತ ಸೋಮಣ್ಣನ ಮತ್ತೆ ನನಗೆ ಮುಖ್ಯವಾಹಿನಿಗೆ ತರುವುದರ ಮುಖೇನ ನಮ್ಮ ರಾಷ್ಟ್ರದ ನಾಯಕರಾದ ಸನ್ಮಾನ್ಯ ಅಮಿತ್ ಶಾಜಿಯವರು ಅವರೇ ಸ್ವತಃ ಮತ್ತೆ ಡೆಲ್ಲಿಗೆ ಕರೆಸಿ ನನಗೆ ಹೇಳಿ ಮತ್ತು ಅವಕಾಶವನ್ನು ಕಲ್ಪಿಸಿಕೊಟ್ರು. ನಮ್ಮ ರಾಷ್ಟ್ರದ ಎಲ್ಲ ನಮ್ಮ ಪಕ್ಷದ ನಾಯಕರುಗಳಿಗೆ, ರಾಜ್ಯದ ನಮ್ಮ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ, ಸನ್ಮಾನ್ಯ ಹಿರಿಯರಾದ BL Shankar ಅವರಿಗೆ, ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರಿಗೆ, ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರಿಗೆ ಹಾಗೂ ಎಲ್ಲರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ. ಒಂದು ಚುನಾವಣೆ ನಾನಿಲ್ಲಿ ಯಾಕೆ ಬಂದೆ, ಏನು ಬಂದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಆರಾಧ್ಯ ದೈವ, ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ಧಗಂಗಯ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರಿಗೆ ನಾನು ಮಾಡಿದಂಥ ಅಳಿಲು ಸೇವೆನೋ ಏನೋ ನನಗೆ ಗೊತ್ತಿಲ್ಲ. ಅದೇ ರೀತಿ ಪರಮ ಪೂಜ್ಯ ಆದಿಚುಂಚನಗಿರಿಯ ಪರಮ ಪೂಜ್ಯ ನನ್ನ ಆರಾಧ್ಯ ದೈವ ಡಾಕ್ಟ್ರು ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರ ಅವರೀರ್ವರ ಕೃಪಾಶೀರ್ವಾದದಿಂದ ಮತ್ತೆ ನನ್ನನ್ನು ರಾಜಕೀಯವಾಗಿ ಎರಡು ಕಡೆ ಸೋತಂಥವ್ರನ್ನ ಇವತ್ತು ಲವಲವಿಕೆಯಿಂದ ಸಾಮಾನ್ಯ ಜನರ ಕೆಲಸವನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡೋದಕ್ಕೆ ಅವರೀರ್ವರ ಮತ್ತು ಇನ್ನಿತರ ಎಲ್ಲ ಮಹಾಸ್ವಾಮಿಗಳವರ ಕೃಪಾಶೀರ್ವಾದವೂ ಕೂಡ ನನಗೆ ಸಾಕಷ್ಟಾಗಿದೆ. ವಿಶೇಷವಾಗಿ ಮಾಧ್ಯಮದ ತಮಗೆಲ್ಲರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ. ದೇಶದ ವ್ಯವಸ್ಥೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಜನಪರ ಕಾರ್ಯಕ್ರಮಗಳು, ನನ್ನ ಹಿಂದೆ ಇದ್ದಂಥ ನಮ್ಮ ಹಿರಿಯರಾದ ಲೋಕಸಭಾ ಸದಸ್ಯರಾದ ಬಸವರಾಜಣ್ಣವರ ಮಾರ್ಗದರ್ಶನದಲ್ಲಿ BJP ಮತ್ತು JDSನ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನು, ಇನ್ನಿತರೆ ನಾಯಕರನ್ನು ನಾನು ಇವತ್ತು ಸ್ಮರಣೆ ಮಾಡಬೇಕಾದ್ದು ನನ್ನ ಕರ್ತವ್ಯ ಆಗಿದೆ. ಆ ನಿಟ್ಟಲ್ಲಿ ನಾನು JDSನ ಮತ್ತು BJPಯ ಕೆಳ ಹಂತದಿಂದ ಮೇಲ್ಮಟ್ಟದವರೆಗೂ.
ರಾಜ್ಯದ ಮತ್ತು ಜಿಲ್ಲೆಯ ಇರ್ತಕ್ಕಂಥ ಎಲ್ಲ ಎರಡೂ ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ, ಕಾರ್ಯಕರ್ತರಿಗೆ ನನ್ನ ಮತದಾನವನ್ನು ಮಾಡಿ ಸೋಮಣ್ಣ ಕೆಲಸಗಾರ, ಬೆಂಗಳೂರಿನಲ್ಲಿ ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನುವ ಸಾಮಾನ್ಯ ಜನರ ಒಂದು ಭಾವನೆ ಏನಿದೆ ಅದಕ್ಕೆ ನಾನು ಕಟಬದ್ಧನಾಗಿ ನಿಂತು ನನ್ನ ಕೈಲಾದ ಅಳಲು ಸೇವೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಈ ಒಂದು ಲೋಕಸಭಾ ಕ್ಷೇತ್ರದ ಎಲ್ಲ ನನ್ನ ಮತದಾರ ಬಂಧುಗಳಿಗೆ, ಎರಡೂ ಪಕ್ಷದ ನಮ್ಮ ನಾಯಕರುಗಳಿಗೆ, ಕಾರ್ಯಕರ್ತರಿಗೆ, ಮುಖಂಡರಿಗೆ ಹಾಗೂ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ.
ಸರ್, ಸೋಮಣ್ಣ ಅವರು ಹೊರಗಿನವರು ಹೊರಗಿನವರು ಅಂತ ಹೇಳ್ತಾ ಇದ್ರು ಎದುರಾಳಿಗಳು.
ಹೊರಗಿನ ಅಭ್ಯರ್ಥಿ ಗೆದ್ದಿದ್ದ ಇತಿಹಾಸ ಇಲ್ಲ ಸರ್, ಈಗ ಗೆದ್ದಿದ್ದೀರಾ ಸರ್.
ಈಗ ಈ ಜನಾದೇಶನ ಏನ್ ಹೇಳ್ತೀರಾ?
ನನಗೆ ಯಾರು ಹೇಳಿದ್ರು ಪುಣ್ಯಾತ್ಮರು, ಅವ್ರು ಹೇಳಿದ್ದು ಒಳ್ಳೆಯದೇ ಆಯಿತು. ಅವ್ರು ಹೇಳಿದ್ರಿಂದ ನೀವು ಸ್ವಲ್ಪ ನನ್ನನ್ನು ಪದೇ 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 ಎಚ್ಚರಿಸ್ತಾ ಇದ್ರಿ, ಮತದಾರರು ಕೂಡ ಎಚ್ಚರಿಸ್ತಾ ಇದ್ರು.
ಸರ್ ಒಂಚೂರು ಕೈ.
ಅದು ಒಂದು ರೀತಿ ನನಗೆ ಎಚ್ಚರಿಕೆ ಗುಂಟೆಯಾಗಿ ಸ್ವಲ್ಪ ಜಾಸ್ತಿ ಓಟ್ ತೊಗೊಳೋದಕ್ಕೆ ಸಾಧ್ಯ ಆಯಿತು. ಆದ್ದರಿಂದ ಯಾರ್ಯಾರು ಮತದಾರರು ಹೊರಗಡೆ ಅವರು ಅಂದರು ಅವ್ರಿಗೆಲ್ಲ ನಾನು ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತೀನಿ. ಭಗವಂತ ಅವ್ರ ಮುಂದೆ ಹಂಗೆ ಹೇಳ್ಕೊಂಡು ಹೋಗ್ತಾ ಇರಲಿ. ನಾನು ಮತ್ತೆ ಯಾವಾಗ ಬಂದ್ರೂ ಎಲ್ಲ ಒಂದು ಕಡೆ ಒಳ್ಳೇದಾಗೋದಕ್ಕೆ ಇವರುಗಳು ಕೂಡ ಕಾರಣ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಎಷ್ಟು ದಿನ ಇರ್ತೀರಾ ಸರ್ ಮನೇಲಿ? ಈಗ ಹೊಸ ಮನೆ ತಗೊಂಡಿದ್ರಲ್ಲ, ತಿಂಗಳು ಎಷ್ಟು ದಿನ ಇರ್ತೀರ ಅಲ್ಲಿ?
ಅದೆಲ್ಲ ನಿಧಾನಕ್ಕೆ ಮಾತಾಡ್ತೀನಿ ತಂದೆ, ಇನ್ನೂ ಮಸ್ತಾಗಿರ್ತೀಯ ನೀನೇ ನೋಡೋಗೋಲೆ.
ಈಗ ದೇಶದಲ್ಲಿ ನೋಡಿದ್ರೆ ಬಿಜೆಪಿಗೆ ಫುಲ್ ಮೆಜಾರಿಟಿ ಬಂದಿಲ್ಲ, ಯಾಕೆ ಇಷ್ಟೊಂದು ಹೀನಾಯ ಪರಿಸ್ಥಿತಿ?
ನಾನು ನೋಡಪ್ಪ, ದೇಶದ ಚಿತ್ರಣದಲ್ಲಿ 10 ವರ್ಷಗಳ ಕಾಲ ರಾಷ್ಟ್ರಕ್ಕೆ ತಂದೆ ಆದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರ ದೂರದೃಷ್ಟಿಯ, ಅವರ ಶ್ರಮ, ಅವರ ದುಡಿಮೆ, ಆಂಟಿ ಎನ್ಕಂಬರೆನ್ಸಿ ಒಂದು ಕಡೆ ಆದರೆ ಮತ್ತೊಂದು ಕಡೆ INDIA ಎಲ್ಲ ಸೇರಿಕೊಂಡು ಏನೆಲ್ಲ ಒಂದು ರೀತಿಯ ಅಪಪ್ರಚಾರದ ಮೇಲೆ ಅಪಪ್ರಚಾರಗಳನ್ನು ಮಾಡೋದ್ರ ಮುಖೇನ ಇದರಿಂದ BJPಗೆ ಮತ್ತೊಂದಕ್ಕೆ ಅನ್ನೋದಕ್ಕೆ ನಿಂದನೆ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಷ್ಟ್ರದ ಅಭ್ಯುದಯಕ್ಕೆ ಎಲ್ಲ ಒಂದು ಕಡೆ ಜನರ ಭಾವನೆಯಲ್ಲಿ ಇನ್ನೂ ಕೂಡ ಪೂರ್ತಿ ಸಂಪೂರ್ಣವಾದ ಮಾಹಿತಿ ಇರಲಿಲ್ಲ ಅಂತ ಕಾಣಿಸ್ತದೆ. ಆದರೆ ಈ ದೇಶಕ್ಕೆ ಮತ್ತೊಮ್ಮೆ ಮೋದಿಯವರೇ ರಾಷ್ಟ್ರದ ಪ್ರಧಾನಿ ಆಗ್ತಾರೆ.
ಯಾವ ಯಾವ ಪ್ರಮುಖ ಅಪಪ್ರಚಾರ ಸರ್, ಯಾವ ಪ್ರಮುಖ ಅಪಪ್ರಚಾರದ ಅಂಶಗಳು ಕಾರಣ ಆಯಿತು ಹಿನ್ನಡೆ?
ಒಂದು ನೋಡ್ರಿ, ಯಾವತ್ತೂ ಯಾರೂ ಮಾತಾಡದೇ ಇರ್ತಕ್ಕಂಥ ಎಲ್ಲ ಜನ ಎಕ್ಸೆಪ್ಟ್ BJP ಯಾರ್ಯಾರಿದ್ದಾರೋ ಎಲ್ಲರೂ ಕೂಡ 99 ಭಾಗ ಒಂದು ಸೈಡ್ ಆಗಿ ಏನೆಲ್ಲ ಮಾಡಿದ್ದಾರೆ. ಇದು ಇಷ್ಟೆಲ್ಲ ಮಾಡಿದರೂ ಕೂಡ ದೇಶಕ್ಕೆ ಮತ್ತೆ ಪರ್ಯಾಯವಾದ ಯಾವುದು ನಾಯಕತ್ವ ಇಲ್ಲ. ಮೋದಿಯವರೇ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ, BJP ಸರ್ಕಾರ ಬರ್ತದೆ.
ಅಲ್ಲ, ಸಂವಿಧಾನ ಬದಲಾವಣೆ ಮೀಸಲಾತಿ ತೆಗಿತಾ ಅನ್ನೋ ಒಂದು ವಿಚಾರ, ಅಪಪ್ರಚಾರ
ಗ್ಯಾರಂಟಿನೋ ಗ್ಯಾರಂಟಿಗಳು.
ಸುಳ್ಳು, ಒಂದು ಸುಳ್ಳು ಹತ್ತಾರು ಬಾರಿ ಹೇಳಿದ್ರೆ ಸುಳ್ಳು ಕೂಡ ನಿಜ ಆಯ್ತದೆ ಅನ್ನೋದಕ್ಕೆ ವಿರೋಧ ಪಕ್ಷದವರು ಮಾಡಿದಂಥ ಈ ಅಪಪ್ರಚಾರ ಅದು ಒಂದು ಸಂವಿಧಾನದ ಜೊತೆಯಲ್ಲಿ, ಗ್ಯಾರಂಟಿಗಳ ಜೊತೆಯಲ್ಲಿ ಏನೇನು ಆಗೋದಿಲ್ಲ ಈ ಪ್ರಪಂಚದಲ್ಲಿ ಅಂತ ಎಲ್ಲವನ್ನೂ ಕೂಡ ಕೊಟ್ಟು ಎಲ್ಲ ಒಂದು ಕಡೆ ಕರ್ನಾಟಕದಲ್ಲಿ ಹೆಂಗೆ ಹೊಡೆಸ್ಕೊಂಡ್ರು ಹೊಡ್ಸ್ಕೊಳಕ್ಕಾದ್ರೂ ಅದು ಜನ, ಕರ್ನಾಟಕದ ಜನ ಅನ್ನೋದಕ್ಕಿಂತ ದೇಶದ ಜನ ಒಂದು ಭಾಗ ಸ್ವಲ್ಪ ಅವ್ರಿಗೆ ಮನಸ್ಸು ಮಾಡಿರ್ಬೋದು.
ಅಲ್ಲ, ಆ ಅಪಪ್ರಚಾರ ಕಾರಣ ಆಯ್ತಾ ಅಂತ. ಯಾವ ಸರ್, ಯಾವ
ಮತ್ತು ಮೆಜಾರಿಟಿ ದೇಶಕ್ಕೆ BJPಯ ಸರ್ಕಾರದ ಕಾರ್ಯವೈಖರಿ, ನರೇಂದ್ರ ಮೋದಿಯವರ ಜನಪರ ಕಾರ್ಯಕ್ರಮಗಳು ಅವಶ್ಯಕತೆ ಇದೆ ಅನ್ನೋದನ್ನು ತೋರಿಸಿದ್ದಾರೆ. Thank you.
Sir, ಜಿಲ್ಲೆ ಜನ ರಾಜ
ಮನಸ್ಸಲ್ಲಿ ಇಟ್ಕೊಂಡು ತುಮಕೂರಿಗೂ ನನಗೂ ಇದ್ದಂಥ 40 ವರ್ಷದ ಅವಿನಾಭಾವ ಸಂಬಂಧ ಮನಸ್ಸಲ್ಲಿ ಇಟ್ಕೊಂಡು ನಾನು ಕಳಿಸಿದ್ರು. ಆ ಜನ ಯಾವ ರೀತಿ ನನಗೆ ಆಶೀರ್ವಾದ ಮಾಡಿದಾರೋ ಅವರ ನಿರೀಕ್ಷೆಗೆ ತಕ್ಕಂತೆ ನಾನು ಹೆಜ್ಜೆ ಹಾಕ್ತೀನಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡೋದಕ್ಕೆ ನಾನು ಸೇತುವೆಯಾಗಿ ಈ ಕೆಲಸವನ್ನು ಮಾಡ್ತೀನಿ. Thank you.
Sir, Madhuswamy ಬಗ್ಗೆ ಹೇಳ್ತೀರಾ ಸರ್?
Sir, Kumaraswamy ಅವರು ಬಂದಾಗಲೆಲ್ಲ ಹೇಳ್ತಿದ್ರಿ, ನಾನು ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಇರ್ತೀವಿ ಅನ್ನೋ ರೀತಿಯಲ್ಲಿ
ಸರ್, ಮಾಧುಸ್ವಾಮಿ ಬಗ್ಗೆ ಹೇಳ್ತೀರಾ ಸರ್ ಈಗ?
ನಾನು ಆಯ್ತೀನಿ ಅಂದಿಲ್ಲಪ್ಪ, ನನ್ನ ತಲೆ ಚೆನ್ನಾಗಿದೆ, ಕುಮಾರಸ್ವಾಮಿಯವ್ರು ಆಗಲಿ ಅನ್ನೋ ಮಾತನ್ನು ಹೇಳಿದ್ದೀನಿ.
ಮಾತನಾಡಿದ್ರಿ.
ಇವತ್ತು
ಸರ್, ಮಾಧುಸ್ವಾಮಿ ಅವ್ರ ವಿಚಾರ
ನಿಮಗೆ ನಿರೀಕ್ಷೆ ಅಲ್ವಾ ಸರ್ ಕೇಂದ್ರ ಸರ್ಕಾರದಲ್ಲಿ?
ಮಾಧುಸ್ವಾಮಿ ಸರ್ ನಿಮಗೆ ಸಪೋರ್ಟ್ ಮಾಡ್ಯಾರ ಒಳದೊಳಗೆ ಅನ್ಸುತ್ತೆ.
ಅಪ್ಪ, ಅದೇ ನಿನ್ನಂತೆ ಅವ್ರು ಹೇಳ್ಬಿಟ್ರೆ ನಾನೇನು ಮಾಡೋಕ್ಕಾಗದು. ಇದೇ ಮಾಡೋದು ನೀವೆಲ್ಲ ಇಷ್ಟೊಂದು ಜನ ಇರ್ತಾರೆ, ನಿನ್ನ ಹತ್ರನೇ ಹೇಳಿದ್ರು ಹಂಗಂತ ಅಲ್ಲಪ್ಪ, ನೀನು ಅವ್ರಿಗೆ ಏಜೆಂಟ್ ಆಗಿದ್ರ ಎಲ್ಲ ಬೇಡ, ದಯವಿಟ್ಟು ನಾನು ಸ್ಟ್ರಿಕ್ಟು.
ಹ್ಞೂ ಸರ್. ಅಲ್ಲಲ್ಲ, ಅವರು ನಿಮಗೆ ಮಾಡಿರ್ ಸರ್, ನೀವು ಅವ್ರ ಸ್ನೇಹಿತರಲ್ವ ಸರ್?
ಮತ್ತು ಎರಡನೇದು ಸುಳ್ಳು, ತಟ್ವಟ, ಡ್ರಾಮಾ, ಮನುಷ್ಯನ ಇನ್ನೊಬ್ರಿಗೋಸ್ಕರ ಇನ್ನೊಬ್ಬರ ಮೆಚ್ಚುಗೆಗೋಸ್ಕರ ಮಾತಾಡೋದಲ್ಲ.
ಸುಳ್ಳಲ್ಲ ಸರ್, ಸ್ಪಷ್ಟನೆ ಹೇಳಿ ಸರ್ ಅದಕ್ಕೆ.
ಅದು ನಿಮ್ಮ ಎಡಿಟರ್ ಸಾಹೇಬ್ರಿಗೆ ಹೇಳು, ನನಗೆ ಹೇಳ್ಬೇಡ ನೀನು.
ಅಲ್ಲ ಸರ್, ಸ್ಪಷ್ಟನೆ ಹೇಳಿ ಸರ್ ಅದಕ್ಕೆ, ಸ್ಪಷ್ಟನೆ ಹೇಳ್ರಿ.
ದಯವಿಟ್ಟು ದಯವಿಟ್ಟು ಬೇಡ. ಮಾಧುಸ್ವಾಮಿ, ನಾನು ಆತನ ನನ್ನ ಪಕ್ಷಕ್ಕೆ ಕರ್ಕೊಂಡ 2016ರಲ್ಲಿ ನಾನೇನು ಶ್ರಮ ಕೊಟ್ಟೆ, ನಾನು ಯಾವ ರೀತಿ ಶ್ರಮ ವಹಿಸಿದೆ, ಅವನಲ್ಲಿರ್ತಕ್ಕಂಥ ಕೆಲವಾರು ವಿಚಾರಗಳನ್ನು ರಾಜ್ಯಕ್ಕೆ ಸಮರ್ಪಣೆ ಮಾಡಬೇಕು ಅಂತ ಅದೃಷ್ಟ ನಾನು ಆಸೆ ಪಟ್ಟು ಬಂದೆ.
ಸರ್ ಒಂಚೂರು ಹಿಂದೆ.
ನನಗೆ ಅನಿರೀಕ್ಷಿತವಾಗಿ ನನ್ನ ಪಕ್ಷದವರು ಕೊಟ್ಟಂಥ ಒಂದು ಸೀಟ್ ಬಂದಾಗ ಹೋದಾಗ ಸುಮಾರು 2.5 ಗಂಟೆಗಳ ಕಾಲ ಅವ್ರ ಮನೇಲಿ ಕುಂತಾಗ ಅವ್ರ ನಡವಳಿಕೆ, ಅವರಲ್ಲಿರ್ತಕ್ಕಂಥ ತಾತ್ಸಾರ ಮನೋಭಾವನೆ, ದಯವಿಟ್ಟು ಅವರ ನೀಚ ಬುದ್ಧಿಯನ್ನು ಬಿಟ್ಟು ಇನ್ನೊಬ್ಬರು ಕೂಡ ಎಲ್ಲ ಒಂದು ಕಡೆ ಗೌರವಿಸ್ತಿದ್ದಾರೆ, ಇನ್ನೊಬ್ಬರಲ್ಲೂ ಕೂಡ ಅರ್ಹತೆ ಇದೆ, ಇನ್ನೊಬ್ಬರು ಕೂಡ ಆತ್ಮೀಯರು, ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಕೃತಜ್ಞತೆ ಯಾರಲ್ಲಿ ಇರ್ತದೋ ಅವರೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಹೋಗ್ತಾರೆ. ಆ ಮಟ್ಟಕ್ಕೆ ಮಾಧುಸ್ವಾಮಿಯವರು ಮತ್ತೆ ಯೋಚನೆ ಮಾಡಿಕೊಂಡ್ರೆ ಅವ್ರಿಗೆ ಗೌರವ, ನನಗೆ ಗೌರವ.
ಸರ್, ನಿಮ್ ಗೆಲುವಿನಿಂದ ಜಿಲ್ಲೆಯ ಇಬ್ಬರು ಸಚಿವರ ಇದು
ಶ್ರೀಮಠಕ್ಕೆ ಏನಾದ್ರು ಹೋಗ್ತೀರಾ ಸರ್?
ನಿಮ್ಮ ಸ್ನೇಹಿತರು
ಕೂಡ ಸಹಕಾರ ಕೂಡ ಇದೆಯಾ ಅಂತ ಸ್ನೇಹಿತರು?
ಒಂದು, ನಾವೆಲ್ಲ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಸಚಿವರು, ಶಾಸಕರು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮಂಥ ಬುದ್ಧಿಜೀವಿಗಳನ್ನು ಕೂಡ ಜೊತೆ ಕರ್ಕೊಂಡು ಹೋಗ್ತೀವಿ. ನನಗೆ 5 ವರ್ಷ 60 ತಿಂಗಳಲ್ಲಿ ನಾಳೆಯಿಂದ ಕೌಂಟ್ ಆಗ್ತದೆ ಒಂದೊಂದು ದಿನಾನೂ ಕೂಡ, ಒಂದೊಂದು ದಿನವನ್ನು ಕೂಡ ಒಂದು ಗಂಟೆ ಅಂತ ತೀರ್ಮಾನ ಮಾಡಿ ಅವರೆಲ್ಲರ ಜೊತೆಲಿ ಬೆರೆಸ್ಕೊಂಡೆ ನಾನು ಏನೇ ಕೇಂದ್ರ ಸರ್ಕಾರದಿಂದ ತರ್ತಕ್ಕಂಥದ್ದು, ರಾಜ್ಯ ಸರ್ಕಾರ ಇದು ಯಾವುದು ನಮ್ಮದಲ್ಲ, ಇದು ಟ್ಯಾಕ್ಸ್ ಪೇಯರ್ ದುಡ್ಡು. ಅದನ್ನು ಹೆಂಗೆ ನಾವು ಖರ್ಚು ಮಾಡಬೇಕು ಅವರ ಭಾವನೆಯಲ್ಲಿ, ಅವ್ರ ಜೊತೆಯಲ್ಲೇ, ಅವರ ಮುಂದಾಳತ್ವದಲ್ಲಿ ಹೋಗ್ತೀನಿ. ನನಗೇನು ಬೇಜಾರಿಲ್ಲ.
ಈಗ ಇಬ್ರು ಸಚಿವರು ಸಹಕಾರ ಇತ್ತ ಬಿಜೆಪಿ ಅಂತ
ಸರ್, ಇವತ್ತು ವಿಜಯಯಾತ್ರೆ ಸರ್, ವಿಜಯಯಾತ್ರೆ ಮಾಡ್ತೀರಾ ಸರ್ ಇವತ್ತು?
ಒಂದು ನಿಮಿಷ ತಾಳಪ್ಪ
ಚುನಾವಣೆ ಗೆಲುವಿಗೆ, ಇಷ್ಟು ಅಭೂತಪೂರ್ವ ಗೆಲುವಿಗೆ ಇಬ್ರು ಸಚಿವರು ಸಹಕಾರ ಇತ್ತ?
ಸರ್, ಈಗ ತುಮಕೂರಲ್ಲಿ ಗೆದ್ದೆಯಲ್ಲಿ ವಿಜಯಯಾತ್ರೆ ಏನಾದ್ರು ಮಾಡ್ತಾ ಇದ್ದೀರಾ ಸರ್ ಇವತ್ತು?
ತಂದೆ, 144 ಇದೆ, ಅದು ಕ್ಲಿಯರ್ ಮಾಡಿಸ್ಬಿಡು, ಆಮೇಲೆ ನೋಡೋಣ.
ವಿಜಯಯಾತ್ರೆ ಏನಾದ್ರು ಮಾಡ್ತೀರಾ ಈಗ?
ಸರ್, ಸಚಿವರು
ಸರ್, ಈಗ ನಿಮ್ಮ ಗೆಲುವಿನ ಹಿಂದೆ ಸಚಿವರ ಸಹಕಾರ ಇದೆಯಾ ಸರ್?
ಇಬ್ಬರು ಸಚಿವರ ಸಹಕಾರ ನಿಮ್ಗೆ ಗೆಲುವಿಗೆ ಇಷ್ಟ ಅಂತ.
ಒಂದು ನಿಮಿಷಪ್ಪ, ನಾವೆಲ್ಲ ಹಳೆ ಸ್ನೇಹಿತರುಗಳು ಕಣ್ರಿ.
ಪರೋಕ್ಷವಾಗಿ ಏನಾದ್ರು?
ತುಮಕೂರಿಗೂ ನನಗೂ ಅವಿನಾಭಾವ ಸಂಬಂಧ ರೀ. ಯಾರು ಹೇಳಲ್ಲ, ಜಾಸ್ತಿ ಯಾರಾದ್ರು ಹೇಳಿದ್ರೆ ಅವರು 2 ಸಾರಿ ಹೇಳಿರ್ಬೋದು. ನೀವು ಕಡೆ ಕುಯ್ದಿದ್ದು ಕುಯ್ದಿದ್ದೆ ಕುಯ್ದಿದ್ದು ಕುಯ್ದಿದ್ದೆ, ನೀವೇನು ಕಡಿಮೆ ಕುಯ್ದಿಲ್ಲ ಕಣ್ರಪ್ಪ, ನೀವು ಬೇಜಾರು ಕುಯ್ದಿದ್ದೀರಿ.
ಸರ್ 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 ಈಗ ಬೇರೆಲ್ಲ
ದಯಮಾಡಿ ಎಲ್ಲ ಒಟ್ಟಿಗೆ ಹೋಯ್ತೀವಿ, ಒಟ್ಟಿಗೆ ಕೆಲಸ ಮಾಡೋಣ. ಒಳ್ಳೆ ಕೆಲಸಗಳು ಮಾಡುವಾಗ ಅವ್ರು ಮಾಡಿದ್ರೇನು ನಾವು ಮಾಡಿದ್ರೇನು ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಒಂದು ಕುಟುಂಬದ ಉಪಾಧಿಯಲ್ಲಿ ನಾವು
ಸರ್, ಈಗ ಬೇರೆಲ್ಲ ಚುನಾವಣೆಗಳನ್ನ ಎದುರಿಸಿದ್ದೀರಾ, ಈ ಚುನಾವಣೆ ಯಾವ ರೀತಿ ಅಂದ್ರೆ ಕಂಪೇರ್ ಮಾಡ್ತೀರಾ ಸರ್? ಕಂಪೇರ್ ಮಾಡ್ತೀರಾ ಈ ಚುನಾವಣೆಯನ್ನ?
ಅಂದರೆ ಈ ಚುನಾವಣೆ ನನಗೆ 74 ವರ್ಷ ಅಂತ ಗೊತ್ತಾಗಲಿಲ್ಲ. 24x7 ಕೆಲಸ ಮಾಡಿದೆ, ಜನರ ಹತ್ರ ಹೋದೆ. MP ಚುನಾವಣೆಯೂ ಕೂಡ ಹಿಂಗೆ ಮಾಡ್ಬೋದಾ ಅನ್ನೋದಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಿ. ನಮ್ಮ ಪಕ್ಷದ JDS ಮತ್ತು BJPಯ ಮುಖಂಡರು, ಕಾರ್ಯಕರ್ತರು ಅವರು ಪಟ್ಟಂಥ ಶ್ರಮ ಇದೆಯಲ್ಲ, ಅದಕ್ಕಿಂತ ದೊಡ್ಡದು ನಂದೇನಿಲ್ಲ. ನನ್ನ 45 ವರ್ಷದ ಅನುಭವವನ್ನು, 45 ವರ್ಷದ ನನ್ನ ಹತ್ತಾರು ಚಿಂತನೆಗಳನ್ನು ಇಲ್ಲಿ ಸಮರ್ಪಣೆ ಮಾಡಿದ್ದೀನಿ. ಏನಾದರೂ ಒಂದು ಮಾಡಿ ಹೋಗ್ತೀನಿ ವಿನ ಹಂಗೆ ಬರೀ ಕೈಲಿ ಹೋಗೋದು.
ಅಲ್ಲಲ್ಲ, ಅಂದ್ರೆ ಕಂಪ್ಯಾರಿಸನ್.
ಅವ್ರು ಚರ್ಚೆ ಆದಾಗಿಂದ ನನ್ನ ಪರಿಚಯ. ಅವರು MLA ಆಗಿದ್ದಾಗ ನಾನು ಮಂತ್ರಿ ಆಗಿದ್ದೆ. ಉಡಿಗಲ್ಲೆಲ್ಲ ಅವ್ರು MLA ಆಗಿದ್ರು, ನಾನು ಮಂತ್ರಿ ಆಗಿದ್ದೆ. ನಾಗರಾಜಯ್ಯನವರು ಶಾಸಕರಾಗಿದ್ದರು ಹುಲಿಯೂರು ದುರ್ಗದಲ್ಲಿ. ಇವ್ರಿಗೆ ಒಂದು ಫೈರ್ ಸ್ಟೇಷನ್ ಕೊಡುವಾಗ ಇವ್ರನ್ನ ಹೊಗಳ್ಬಿಟ್ಟೆ. ನಾಗರಾಜಯ್ಯನವರು ಅವತ್ತು ಹೋಗಿ ದೇವೇಗೌಡರ ಹತ್ರ ಗದ್ದಲ ಮಾಡಿ ನನಗೆ ಯಾವ್ಯಾವ ರೀತಿ ಮುದ್ದನ್ಮೇಗೌಡರಿಗೂ ಕೂಡ ನಾನು ಆತ್ಮೀಯರ ಕಂಡಿದ್ದೀನಿ. ಅವ್ರು ಯಾವ ರೀತಿ ಕಂಡುಕೊಂಡಿದ್ದಾರೋ ಗೊತ್ತಿಲ್ಲ. ಅವ್ರು ಇಲ್ಲೇ ಇದ್ದಿದ್ರೆ ಅದು ಭಾವನೆನೇ ಬೇರೆ ಆಯ್ತಾಯಿತ್ತು. ಇವೆಲ್ಲ ವಿಧಿ ನಿಯಮ, ಭಗವಂತ ದಯೆ. ಆ ವಿಧಿ ಆಟದ ಮುಂದೆ ನಮ್ದೇನೂ ಇಲ್ಲ. ನಿಮ್ಗೆಲ್ಲರಿಗೂ ಅಭಿನಂದನೆಗಳು.
ಸರ್, ವಾರಣಾಸಿ ಮಾಡ್ತೀನಿ ಅಂತ ಹೇಳಿದ್ರ ತುಮಕೂರ್ನ?
ನಿಮ್ಮ
ಎರಡನೇ ವಾರಣಾಸಿ.
ಅಪ್ಪ, ನಾನು ಮಾತಾಡೋದಿಲ್ಲ ಇನ್ಮೇಲೆ, ನಾನು ಮಾತಾಡೋದಿಲ್ಲ.
ಕೆಲಸ
ನಿಮ್ದು ಯಾವ ಪೇಪರ್ ಅಂತ ಒಂಚೂರು ಹೇಳಿದ್ರೆ ಗುರು, ನಾನೇ ನಿಮ್ಗೆ ಕರ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತೀನಿ, ಆಯಿತಾ?
ಬೇಡ ಹೇಳಿ.
ಒಂದು ತಿಳ್ಕೊ, ಇನ್ನು ಮುಂದೆ ಸ್ವಲ್ಪ 10 ಜನ ಜೊತೆಲಿ ಎಲ್ಲರೂ ಒಟ್ಟಿಗೆ ಹೋಗೋದು ಕಲ್ತ್ಕೊಳ್ಳಿ. ಇನ್ಮೇಲೆ ಬೇಡ. ಇಲ್ಲಿವರೆಗೂ ಆಗಿರೋದೆಲ್ಲ ನಿಮ್ಗೆ ಗೊತ್ತಿದೆ. ಅವ್ರು ಒಂದು ಮಾತು ಹೇಳಿದ್ರು, ಯಾರು ಹಂಗೆ ಮಾಡ್ತಾರೆ ಅವ್ರ ಹೆಸರು ಹೇಳಿ ಅಂತ. ಇನ್ಮೇಲೆ ನಾನು ಅದೇ ಮಾಡಬೇಕಾಯ್ತು, ಬೇಜಾರು ಮಾಡ್ಕೋಬೇಡಿ, ಅದೇ ಮಾಡ್ಬೇಕು.
ಸರ್, ನಾವೆಲ್ಲ ನಿಮ್ಮ ವಿರೋಧಿಗಳನ್ನ ತರ ಮಾತಾಡ್ತಾ ಇದೀರಲ್ಲ ನೀವು.
ಸುಮ್ಮನೆ.
ಅದಕ್ಕೆ ನೀವು ಹೇಳಿದ್ರಿ ಅವಾಗ, ನೀವು ಯಾವಾಗ ಏನ್ ಹೇಳಿದ್ರಿ? ಒಂದ್ ನಿಮಿಷ ಅಲ್ಲೇ.
ಈಗ ನೀವ್ ಹೇಳಿದ್ದು ಅಲ್ಲಲ್ಲ, ನೀವ್ ಹೇಳಿದ್ದು ಆ ಮಾತನ್ನ ಈಡೇರಿಸ್ತೀರಾ ಅಂತ ಪ್ರಶ್ನೆ ಅಷ್ಟೇ ಇಲ್ಲಿ ಅದು.
ಎಸ್ ಎಸ್, ಅದೊಂದು. ಇನ್ನೊಂದು ಹೇಳ್ತೀನಿ ಕೇಳಿ, ನನಗೆ ಮಾಧ್ಯಮ ಇಲ್ಲ ಗುರು, ಒಂದು ಹೇಳ್ತೀನಿ ಕೇಳು ಗುರು, ಒಂದ್ ನಿಮಿಷ ಪ್ಲೀಸ್. 75 ವರ್ಷದಲ್ಲಿ ನಾನು ಬೆಂಗಳೂರಿನಲ್ಲಿ 45 ವಾರ್ಡ್ಗಳಿದ್ದೀನಿ. ನನಗೆ ಎಲ್ಲರ ಬಗ್ಗೆ ಇಲ್ಲ, ಒಂದು ಎರಡೋ ಮೂರೋ ಜನ ಯಾವಾಗೂ ಕೂಡ ನಂದೇನು ನಂದೇನು ಅಂತಾರಲ್ಲ, ವ್ಯವಸ್ಥೆ ನಾನು ಗಂಡಿಗ ಹಾಲಿಗೆ ಹುಳಿ ಎಷ್ಟು ಹೇಳಿ ಅದು ಹಾಕಬಾರ್ದು. Thank you.
Sir, Hemavathi ಹೋರಾಟದಲ್ಲಿ ಭಾಗವಹಿಸಿಲ್ಲ ಯಾಕೆ ಸರ್?
Audio Jungle.